ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದತ್ತ ಹೇಮನ್ ಬಗ್ಗೆನೇ ಯೋಚನೆ ಮಾಡ್ತಾ ಕೂತಿರ್ತಾನೆ. ನಂತರ ಡ್ರಿಂಕ್ಸ್ ಮಾಡೋಕ್ಕೆ ಶುರು ಮಾಡುವಾಗ ದೃಷ್ಟಿ ಅಲ್ಲಿಗೆ ಬಂದು ಸಾಹುಕಾರ್ರೆ ಅಂತಾಳೆ. ಸಾಮಾನ್ಯವಾಗಿ ನೀನು ಇಲ್ಲಿಗೆ ಬರುವಾಗ ಟೀ ತಿಂಡಿ ಏನಾದರೂ ತರ್ತೀಯಾ, ಬೇಡ ಅಂದರೂ ಕೊಟ್ಬಿಟ್ಟು ಹೋಗ್ತೀಯಾ, ಇವತ್ತೇನು ಬರಿಗೈನಲ್ಲಿ ಬಂದಿದ್ಯಾ ಅಂತಾನೆ ದತ್ತ. ಈಗ ನಿಮ್ಮ ಹಸಿವು ದಾಹ ಸಮಾಧಾನ ಆಗೋದಕ್ಕಿಂತ ಹೆಚ್ಚು ನಿಮ್ಮ ಮನಸ್ಸು ಸಮಾಧಾನ ಆಗಬೇಕು ಅನಿಸ್ತು, ಅದಕ್ಕೆ ನಿಮ್ಮ ಜೊತೆ ಮಾತಾಡೋಕೆ ಅಂತ ಬಂದೆ ಅಂತಾಳೆ ದೃಷ್ಟಿ. ಅಂದರೆ ನಾನು ಬೇಜಾರಲ್ಲಿರ್ತೀನಿ ಅಂತ ನಿನ್ಗೆ ಗೊತ್ತಿತ್ತಾ ಅಂತಾನೆ ದತ್ತ. ಹೇಮಮ್ಮವರ ಜೊತೆ ಮಾತಾಡಿರ್ತೀರ, ಅವ್ರು ನಿಮಗೆ ಸತ್ಯ ಹೇಳಿದರೂ ಸಂಕಟ ಆಗಿರುತ್ತೆ, ಇನ್ನು ಹೇಳದೇ ಇದ್ದರೂ ಸಂಕಟ ಆಗಿರುತ್ತೆ. ಒಟ್ಟಿನಲ್ಲಿ ನಿಮ್ಮ ಮನಸ್ಸಿಗೆ ನೋವಾಗಿ ಒಂಟಿಯಾಗಿ ಕೂತು ಯೋಚನೆ ಮಾಡ್ತಿರ್ತೀರಾ ಅನ್ನಿಸ್ತು, ಅದಕ್ಕೆ ಬಂದೆ ಸಾಹುಕಾರ್ರೆ ಅಂತಾಳೆ ದೃಷ್ಟಿ. ನಿನ್ನ ಮಾತು ಚೆನ್ನಾಗಿದೆ ದೃಷ್ಟಿ, ಆ ನೋವನ್ನು ದೂರ ಮಾಡೋ ಮಾತುಗಳು ನಿನ್ನಲ್ಲಿದೆ. ಹೇಮಕ್ಕಂಗೆ ಏನಾಯಿತು ಅಂತ ನೀನು ಹೇಳ್ತಿಲ್ಲ ಅಂತಾನೆ ದತ್ತ. ಇದು ಹೇಮಕ್ಕ ಅವರ ಸ್ವಂತ ವಿಷಯ ಸಾಹುಕಾರ್ರೆ, ಇದರಲ್ಲಿ ನಾನು ಮಧ್ಯೆ ಬರೋದು ಸರಿಯಿಲ್ಲ ಅಂತಾಳೆ ದೃಷ್ಟಿ. ಅಕ್ಕನೂ ಅದನ್ನೇ ಹೇಳ್ತಾಳೆ, ಗಂಡ ಹೆಂಡತಿ ಮಧ್ಯೆ ಬರಬೇಡ ಅಂತ. ಈಗ ಕ್ಲಿಯರ್ ಆಯಿತು, ಸಮಸ್ಯೆ ಆಗ್ತಿರೋದು ಭಾವನಿಂದ. ಹೋಗಲಿ, ಭಾವನ ವಿಚಾರಿಸ್ತೀನಿ ಅಂದರೆ ಬೇಡ ಅಂತ ನನ್ನ ಕೈನಲ್ಲಿ ಪ್ರಮಾಣ ಮಾಡಿಸ್ಕೊಂಡ್ಲು. ಬಿಕ್ಕಳಿಸಿ ಅಳ್ತಿದ್ದಾಳೆ ದೃಷ್ಟಿ. ಅಕ್ಕ ಹಾಗಳೋದನ್ನು ನನ್ನಿಂದ ನೋಡೋಕ್ಕಾಗಲ್ಲ ದೃಷ್ಟಿ, ಇಲ್ಲ ತುಂಬ ನೋವಾಗುತ್ತೆ ಅಂತಾನೆ ದತ್ತ. ಹೇಮಮ್ಮವರು ಆಣೆ ಮಾಡಿದ್ದಾರೆ ಅಂದರೆ ಅವ್ರ ಮನಸ್ಸಲ್ಲಿ ಏನೋ ಇರುತ್ತೆ ಸಾಹುಕಾರ್ರೆ, ಸದ್ಯಕ್ಕೆ ನೀವೇನು ಕೇಳೋದು ಬೇಡ ಅನಿಸುತ್ತೆ ಅಂತಾಳೆ ದೃಷ್ಟಿ. ಅವಳ ಕಣ್ಣೀರು ನೋಡ್ಕೊಂಡು ನಾನು ಸುಮ್ಮನೆ ಇರಲ್ಲ, ಅವಳ ಸಂಸಾರದಲ್ಲಿ ಏನೋ ನಡೀತಿದೆ, ಅದನ್ನು ಸರಿ ಮಾಡೋಕೆ ನಾನೇನಾದರೂ ಮಾಡಲೇಬೇಕಲ್ವ ದೃಷ್ಟಿ ಅಂತಾನೆ ದತ್ತ. ನಿಜ ಸಾಹುಕಾರ್ರೆ, ಅಣ್ಣನಾಗಿ ನೀವು ಹೇಳ್ತಿರೋದು ನಿಜ, ಯೋಚಿಸ್ತಿರೋದು ಸರಿಯೇ. ಆದರೆ ಅವ್ರು ನಿಮ್ಮಕ್ಕ, ನಿಮಗಿಂತ ದೊಡ್ಡವರು, ಸಂಸಾರದ ಏರುಪೇರುಗಳನ್ನು ನೋಡಿರೋರು. ಗಂಡ ಹೆಂಡತಿ ಜಗಳ ಉಣ್ಮಲ್ಕೋ ತನಕ ಅಂತ ನೀವು ಕೇಳಲಿಲ್ವಾ? ಬಹುಶಃ ಅವ್ರ ಮನಸ್ಸಲ್ಲಿ ತಮ್ಮ ಸಮಸ್ಯೆಗೆ ತಮ್ಮ ಹತ್ರನೇ ಪರಿಹಾರ ಇದೆ ಅನ್ನಿಸಿರ್ಬೋದು. ಮೂರನೆಯವರು ಮಧ್ಯದಲ್ಲಿ ಬಂದರೆ ಅವ್ರ ಸಂಬಂಧ ಹಾಳಾಗುತ್ತೆ ಅಂತಲೂ ಅನ್ನಿಸಿರ್ಬೋದು, ಅದಕ್ಕೆ ಆಣೆ ಮಾಡಿರ್ತಾರೆ. ನೀವು ಮಧ್ಯೆ ಹೋಗೋದು ಸರಿಯಿಲ್ಲ ಸಾಹುಕಾರ್ರೆ ಅಂತಾಳೆ ದೃಷ್ಟಿ. ಹಾಗಂತ ಅಕ್ಕನ ಈ ರೀತಿ ನೋಡ್ಲಾ ಅಂತಾನೆ ದತ್ತ. ಸಾಹುಕಾರ್ರೆ, ನಮಗೆ ಹತ್ರ ಆದವ್ರ ಸಮಸ್ಯೆಗಳಿಗೆ ಉತ್ತರ ಬೇಕಿಲ್ಲ, ಅವರಿಗೆ ನಾವು ನೋವಲ್ಲಿ ಜೊತೆಯಲ್ಲಿದ್ದೀವಿ ಅನ್ನೋ ಭರವಸೆ ಬೇಕಷ್ಟೆ. ಆ ಭರವಸೆನ ಹೇಮ ಅಮ್ಮೋರಿಗೆ ಖಂಡಿತ ನೀವು ಕೊಟ್ಟಿರ್ತೀರಿ, ಅವರಿಗೆ ಮಾನಸಿಕ ಧೈರ್ಯ ಸಿಗ್ತಿರುತ್ತೆ. ಇನ್ನು ಸ ದಾಂಪತ್ಯದ ವಿಚಾರದಲ್ಲಿ ಅದೇನೇ ನಿರ್ಧಾರ ತಗೊಳ್ಳೋದಿದ್ರೂ ಅದನ್ನು ಅವರಿಗೆ ತಗೊಳ್ಳೋಕ್ಕೆ ಬಿಟ್ಬಿಡಿ. ಯಾಕೆ ಸಾಹುಕಾರ್ರೆ ಹಾಗೆ ನೋಡ್ತಿದ್ದೀರಾ ಅಂತಾಳೆ ದೃಷ್ಟಿ. ಏನಿಲ್ಲ, ಯಾವುದೋ ಅಜ್ಜಿ ಹುಡುಗಿ ವೇಷ ಹಾಕ್ಕೊಂಡು ಬಂದಿದ್ಯಾ ಅಂತ ನನಗೆ ಅನುಮಾನ. ನೋಡೋಕ್ಕೆ ವಯಸ್ಸು ಚಿಕ್ಕದು, ಆದರೆ ನಿನ್ನ ಮಾತಲ್ಲಿ ತುಂಬ ತೂಕ ಇದೆ. ನನಗೆ ಅನುಮಾನ ಇದೆ ದೃಷ್ಟಿ, ನೀನು ಮುಖವಾಡ ಹಾಕ್ಕೊಂಡಿಲ್ಲ ತಾನೇ? ಗಾಬರಿ ಆಗಬೇಡ ದೃಷ್ಟಿ, ಹುಡುಗಿ ವೇಷದಲ್ಲಿರೋ ಅಜ್ಜಿ ಅಲ್ಲ ತಾನೇ ಅಂತಾನೆ ದತ್ತ. ದೃಷ್ಟಿ ನಗ್ತಾಳೆ. ಮತ್ತೆ ದತ್ತ ಕುಡಿಯೋಕೆ ಗ್ಲಾಸನ್ನು ತಗೊಂಡಾಗ, ಸಾಹುಕಾರ್ರೆ ಹಗಲು ಹೊತ್ತಲ್ಲಿ ಆ ಗ್ಲಾಸನ್ನಲ್ಲಿರೋದು ಬೇಡ ಅನಿಸುತ್ತೆ, ನಿಮಗೆ ಏನನ್ಸುತ್ತೆ ಅಂತಾಳೆ ದೃಷ್ಟಿ. ಪುನಃ ಗ್ಲಾಸನ್ನು ದತ್ತ ಕೆಳಗಿಟ್ಟು, ನಿಮಗೆ ಅನಿಸಿದ ಮೇಲೆ ಸರಿಯಾಗಿ ಅನಿಸಿರುತ್ತೆ ಅಜ್ಜಿ ಅಂತಾನೆ ದತ್ತ. ದೃಷ್ಟಿ ಮತ್ತೆ ನಗ್ತಾಳೆ. ಈಚೆ ಇಂಪನ ಆಚೆ ಈಚೆ ತಿರುಗ್ತಿರ್ತಾಳೆ. ಶರು ಮತ್ತು ಅವಳ ಗಂಡ ಹಾಗೆ ಮನೆಯವರೆಲ್ಲ ನಿಂತಿರ್ತಾರೆ. ಮತ್ಯಾವ ಸರ್ಪ್ರೈಸು ಕೊಡ್ತಿಲ್ಲ ಅಲ್ವಾ ಶರು? ಏನಿಲ್ಲ, ದೃಷ್ಟಿ ವಿಷಯದಲ್ಲಿ ನೀನು ದುಡುಕಿದ ಹಾಗೆ ಮತ್ತೆಲ್ಲಿ ನೀನು ದುಡ್ಡು ಬಿಡ್ತೀಯಾ ಅಂತ ನಿನ್ನ ಮೇಲಿನ ಕಾಳಜಿಗೆ ಕೇಳಿದೆ ಅಷ್ಟೇ ಅಂತಾನೆ ಕಿಶೋರ್. ನಿನ್ನ ಕಾಳಜಿ ನನಗೆ ಅರ್ಥ ಆಗ್ತಿದೆ. ಅತಿ ಬುದ್ಧಿವಂತಿಕೆ ಬೇಡ ಮೇಷ್ಟ್ರೆ. ಪೆಟ್ಟು ತಿಂದಿರ್ಬೋದು ಕಿಶೋರ್, ಆದರೆ ಉಳಿ ಪೆಟ್ಟು ತಿಂದರೆ ತಾನೇ ಕಲ್ಲು ಶಿಲೆಯಾಗೋದು ಅಂತಾಳೆ ಶರು. ಜಾಸ್ತಿ ಪೆಟ್ಟು ಬಿದ್ದರೆ ಜಲ್ಲಿಕಲ್ಲು ಆಗಬಹುದು ಶರು ಅಂತಾನೆ ಕಿಶೋರ್. ಆಗ ಸೈಲೆಂಟ್ ಇಂಪನ ಸಿಸ್ಟರ್ ಯಾಕೆ ಕರೆದ್ರಿ ಅಂತ ಹೇಳಲೇ ಇಲ್ಲ ಅಂತಾನೆ. ಬರಬೇಕಾದವರು ಇನ್ನೂ ಬಂದಿಲ್ಲ, ಬಂದಮೇಲೆ ನಾನು ಹೇಳ್ತೀನಿ ಅಂತಾಳೆ ಇಂಪನ. ಆಗ ದತ್ತ ಬಂದು ಯಾಕೆಲ್ಲರೂ ಇಲ್ಲಿ ಸೇರಿದ್ದೀರಾ ಅಕ್ಕ, ಏನು ವಿಷಯ, ಏನಾದರೂ ಪ್ರಾಬ್ಲಮಾ ಅಂತಾನೆ ದತ್ತ. ಇಂಪನ ನಿನ್ನ ಜೊತೆ ಏನೋ ಮಾತಾಡಬೇಕಂತೆ ದತ್ತು ಅಂತಾಳೆ ಶರು. ತಿಲಕ್ ಅಲ್ಲೇ ಆಚೆ ನಿಂತ್ಕೊಂಡು ನೋಡ್ತಿರ್ತಾನೆ. ಏನು ಅನ್ನೋ ರೀತಿಲಿ ದತ್ತ ಇಂಪನನ ನೋಡ್ತಾನೆ. ಹೌದು ದತ್ತ ಅವರೇ, ನಾನು ನಿಮ್ಮ ಜೊತೆ ಮಾತಾಡಬೇಕಿತ್ತು ಅಂತಾಳೆ ಇಂಪನ. ನನ್ನ ಹತ್ರ ಮಾತಾಡಬೇಕಿದ್ರೆ ವೈಯಕ್ತಿಕವಾಗಿ ಬಂದು ಭೇಟಿ ಆಗಬಹುದಿತ್ತಲ್ವಾ, ಈ ಥರ ಎಲ್ಲರ ಮುಂದೆ ಯಾಕೆ ಅಂತಾನೆ ದತ್ತ. ನನ್ನ ಮನಸ್ಸಲ್ಲಿರೋದನ್ನು ಎಲ್ಲರ ಮುಂದೆ ಹೇಳ್ಕೋಬೇಕು ದತ್ತ ಅವರೇ ಅಂತಾಳೆ ಇಂಪನ. ಏನು ವಿಷಯ ಇಂಪನ? ನಾಲ್ಕು ಗೋಡೆ ಮಧ್ಯೆ ಆಗಬೇಕಾಗಿರೋ ಮಾತು ಬಯಲಿಗೆ ಬರೋದು ನನಗೆ ಇಷ್ಟ ಇಲ್ಲ. ಅಂಥದ್ದೇನಾದರೂ ಇದ್ದರೆ ಈಗಲೇ ಹೇಳ್ತಿದ್ದೀನಿ, ನನಗೆ ಇಷ್ಟ ಆಗಲ್ಲ ಅಂತಾನೆ ದತ್ತ. ಇಲ್ಲ ದತ್ತ ಅವರೇ, ಗುಟ್ಟಿನ ವಿಷಯ ಜಗಳದ ವಿಷಯ ಅಲ್ವೇ ಅಲ್ಲ ಅಂತ ಇಂಪನ ಮಂಡಿ ಊರಿ ಕೂತ್ಕೊಂಡು, ದತ್ತ ಅವರೇ, ನಿಮ್ಮ ಬಗ್ಗೆ ನಾನು ತುಂಬ ತಪ್ಪು ತಿಳ್ಕೊಂಡಿದ್ದೆ. ನೀವು ನಾನು ಅಂದ್ಕೊಂಡಿರೋ ಅಷ್ಟು ಕೆಟ್ಟ ವ್ಯಕ್ತಿ ಅಲ್ಲ, ಒಳ್ಳೆ ಮನಸ್ಸಿರೋ ಹೃದಯವಂತ ವ್ಯಕ್ತಿ ನೀವು. ನಾನು ಈಗೀಗ ನಿಮ್ಮನ್ನು ಅರ್ಥ ಮಾಡ್ಕೋತಿದ್ದೀನಿ. ಅರ್ಥ ಮಾಡ್ಕೊಂಡ್ಮೇಲೆ ಗೊತ್ತಾಯಿತು ನಾನು ನಿಮ್ಮನ್ನು ಎಷ್ಟು ಪ್ರೀತಿಸ್ತಿದ್ದೀನಿ ಅಂತ. ನಮ್ಮ ಮದುವೆ ನಮಗಷ್ಟೇ ಇಷ್ಟ ಇಲ್ಲದೆ ಆಗ್ತಾಯಿದೆ ಅನ್ನೋ ಅಭಿಪ್ರಾಯ ನನಗಿತ್ತು. ಆದರೆ ಈಗ ನಾನು ಹೇಳ್ತಿದ್ದೀನಿ, ನಾನು ಮನಸಾರೆ ಇಷ್ಟಪಟ್ಟು ನಿಮ್ಮನ್ನು ಮದುವೆ ಆಗ್ತಿದ್ದೀನಿ ಅಂತಾಳೆ ಇಂಪನ. ತಿಲಕ್ ಅವಳ ಮಾತನ್ನು ಕೇಳಿ ಖುಷಿಯಿಂದ ನಗ್ತಾನೆ. ನಿಮಗೆ ನನ್ನ ಗಂಡ ಆಗೋ, ನನ್ನ ಮಗುವಿಗೆ ತಂದೆ ಆಗೋ ಎಲ್ಲ ಅರ್ಹತೆಯೂ ಇದೆ. ನಿಮ್ಮನ್ನು ಮದುವೆ ಆಗೋದಕ್ಕೆ ನಾನು ತುಂಬ ಪುಣ್ಯ ಮಾಡಿದ್ದೀನಿ. ನೀವೇ ನನ್ನ ಪ್ರಪಂಚ, ನೀವೇ ನನ್ನ ಭವಿಷ್ಯ. ನಿಮ್ಮನ್ನು ಬಿಟ್ಟು ನಾನು ಇನ್ಯಾರನ್ನೂ ಪ್ರೀತಿಸಲ್ಲ, ಯಾರನ್ನೂ ಇಷ್ಟ ಕೂಡ ಪಡಲ್ಲ. ನಾನು ಮನಸಾರೆ ನಿಮ್ಮನ್ನು ಮದುವೆ ಆಗೋಕ್ಕೆ ಒಪ್ಕೋತಿದ್ದೀನಿ. I love you ಅಂತಾಳೆ ಇಂಪನ. ಆಗ ಮೇಲಿಂದ ಅವರಿಬ್ಬರ ಮೈ ಮೇಲೆ ಮಕ್ಕಳು ಹೂವನ್ನು ಹಾಕ್ತಾರೆ. ನಂದೊಂದು ರಿಕ್ವೆಸ್ಟ್, ನೀವು ಯಾವುದೇ ಕಾಂಪ್ರಮೈಸ್ ಆಗದೆ ನನ್ನ ಮನಸ್ಸಿನಿಂದ ಮದುವೆ ಆಗೋಕ್ಕೆ ಒಪ್ಕೋತೀರಾ ಅಂತಾಳೆ ಇಂಪನ. ಈಚೆ ಹೇಮ ಕೂತ್ಕೊಂಡು ಗಂಡನ ಬಗ್ಗೆನೇ ಯೋಚನೆ ಮಾಡ್ತಿರುವಾಗ ಸುದರ್ಶನ್ ಬಂದು, ಹೇಮ ಇವತ್ತು ಮೀಟಿಂಗ್ ಸೂಪರ್ ಆಗಾಯಿತು ಗೊತ್ತಾ ನಿನಗೆ ಅಂತಾನೆ. ಎಲ್ಲಿ ಮೀಟಿಂಗು, ಯಾರ ಜೊತೆ ಅಂತಾಳೆ ಹೇಮ. ಇದೇನು ಪ್ರಶ್ನೆ, ಮೀಟಿಂಗ್ ಆಗೋ ಜಾಗದಲ್ಲಿ ಮೀಟಿಂಗ್ ಆಯಿತು, ಫ್ರೆಂಡ್ ಜೊತೆ ಮಾತಾಯಿತು. ಅದು ಸರಿ, ನೀನ್ಯಾಕೆ ಹೀಗಿದೆಯಾ, ತಲೆ ಕೂದಲೆಲ್ಲ ಕೆದ್ರುಕೊಂಡು ಅಂದವಾಗಿ ರೆಡಿ ಆಗೋದಲ್ವಾ, ಸೀರೆ ಎಲ್ಲ ಸರಿಯಾಗಿಲ್ಲ, ಏನಾಗಿದೆ ನಿನಗೆ, ಹುಷಾರಾಗಿಲ್ವಾ, ಹೇಗೆ ಊಟ ಮಾಡಿದ್ಯಾ ಇಲ್ವಾ, ಓಕೆ ಅದು ಬಿಡು ಹೇಮು, ಮನೆ ಹಿಂದೆ ಏನು ನಡೀತಿದೆ ಅಂತ ಗೊತ್ತಾ ನಿನಗೆ ಅಂತಾನೆ ಸುದರ್ಶನ್. ಮನೆ ಹಿಂದೆ ನಡೆಯೋದನ್ನು ಬಿಡಿ, ಮನೆ ಒಳಗಡೆ ಏನು ನಡೀತಿತ್ತು ಅನ್ನೋದೇ ಗೊತ್ತಿರಲಿಲ್ಲ ನನಗೆ ಅಂತಾಳೆ ಹೇಮ. ಅಂದರೆ ಅಂತಾನೆ ಸುದರ್ಶನ್. ನನ್ನ ಸಂಸಾರದಲ್ಲಿ ಇದುವರೆಗೆ ಏನೆಲ್ಲ ನಡೀತಾ ಇದೆ ಅಂತ ಇವತ್ತಿನವರೆಗೂ ಗೊತ್ತಿರಲಿಲ್ಲ ಅಂತ ಹೇಳಿದೆ ಅಂತಾಳೆ ಹೇಮ.
ಮತ್ತೇನಪ್ಪ ಆಯಿತು ಇವಳಿಗೆ, ಮತ್ತೇನಾದರೂ ನನ್ನ ಮೇಲೆ ಡೌಟ್ ಬಂತಾ ಹೇಗೆ, ಆಣೆ ಎಲ್ಲ ಮಾಡಿದ್ನಲ್ಲ ಅಂತ ಯೋಚನೆ ಮಾಡ್ತಾ ಸುದರ್ಶನ್, ನಾನು ನಿನ್ನ ಹತ್ರ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತಾನೆ. ನಾನು ನಿಮ್ಮ ಹತ್ರ ಮುಖ್ಯವಾದ ವಿಷಯ ಮಾತಾಡಬೇಕು ಅಂತಾಳೆ ಹೇಮಾ. ವಾವ್, ನಾವಿಬ್ಬರು ಮೇಡ್ ಫಾರ್ ಈಚ್ ಅದರ್, ನಮ್ಮಿಬ್ಬರು ಮೆಂಟಾಲಿಟಿ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗ್ತಿದೆ ನೋಡು. ನಾನು ಫಸ್ಟ್ ಹೇಳ್ತೀನಿ, ಇನ್ನೇನು ಮೀನು ಬರ್ತಡೇ ಬರ್ತಿದೆ, ನಾವ್ಯಾಕೆ ನಾನು ನೀನು ಮೀನು ಒಂದು ನಾಲ್ಕು ದಿನ ಟ್ರಿಪ್ ಹೋಗಬಾರ್ದು? ಮೀನುಗೆ ಬೀಚ್ ಅಂದರೆ ಬಹಳ ಇಷ್ಟ, ಗೋವಾಗೋ ಪಾಂಡಿಚೇರಿಗೋ ಹೋಗಿ ಒಂದು ನಾಲ್ಕು ದಿನ ಎಂಜಾಯ್ ಮಾಡ್ಕೊಂಡು ಬರೋಣ, ಏನಂತೀಯಾ ಅಂತಾನೆ ಸುದರ್ಶನ್. ಮೊದಲು ನನ್ನ ವಿಷಯ ಕ್ಲಿಯರ್ ಆಗಲಿ, ಆಮೇಲೆ ಬೀಚ್ ಬಗ್ಗೆ ಮೀನು ಬಗ್ಗೆ ಮಾತಾಡೋಣ ಅಂತಾಳೆ ಹೇಮಾ. ಸರಿ, ಏನು ನಿನ್ನ ವಿಷಯ ಅಂತಾನೆ ಸುದರ್ಶನ್. ನನಗೆ ಡೈವರ್ಸ್ ಬೇಕು ಸುದರ್ಶನ್ ಅಂತಾಳೆ ಹೇಮಾ. ಈಚೆ ದತ್ತಂಗೆ ತನ್ನ ಹಳೆ ಲವ್ ಸ್ಟೋರಿ ನೆನಪಾಗುತ್ತೆ. ಸೀಮಾ ಜೊತೆ ಮಾತಾಡಿದ್ದನ್ನು, ಅಂದರೆ ಅವಳಿಗೆ ಐ ಲವ್ ಯೂ ಸೀಮಾ ಅಂದಿದ್ದು. ಆಗ ಅವಳು ನಗ್ತಾ, ನೀನು ನನ್ನನ್ನು ಮದುವೆ ಆಗ್ತೀಯಾ, ಏನೋ ಯೋಗ್ಯತೆ ಇದೆ ನಿನಗೆ, ಯಾರೋ ನೀನು ಅಂದಿದ್ದು. ಆಗ ಇವನು ದಯವಿಟ್ಟು ನನ್ನ ಬಿಟ್ಟು ಹೋಗಬೇಡ, ನನಗೆ ಮೋಸ ಮಾಡಬೇಡ ಸೀಮಾ ಅಂತ ಅವಳು ಕಾಲನ್ನು ಹಿಡ್ಕೊಂಡಿದ್ದು. ಆಗ ಅವಳು ಬಿಡು ನನ್ನ ಕಾಲು ಅಂತ ಅವನ್ನ ಒದ್ದು ಹೋಗಿದ್ದನ್ನು ನೆನಪು ಮಾಡಿಕೊಂಡು ಇಲ್ಲ ಅಂತ ಕೂಗ್ತಾನೆ. ಇಲ್ಲ, ಒಂದು ಸಾರಿ ಮನಸ್ಸಿಂದ ಒಪ್ಕೊಳ್ಳೋಕ್ಕೆ ಸಾಧ್ಯನೇ ಇಲ್ಲ ಅಂತಾನೆ. ಆದರೆ ಇದ್ದಕ್ಕಿದ್ದ ಹಾಗೆ ಏನಾಯಿತು ಇವನಿಗೆ ಅಂತ ದತ್ತ, ಏನಾಯಿತು, ಇಂಪನ ಅಷ್ಟು ಪ್ರೀತಿಯಿಂದ ಪ್ರಪೋಸ್ ಮಾಡ್ತಿದ್ಲು, ಯಾಕೆ ಬೇಡ ಅಂತಿದ್ಯಾ ಅಂತಾಳೆ ಶರು. ಯಾಕಂದರೆ ನಾವಿಬ್ಬರು ಈ ಮದುವೆಗೆ ಮನಸ್ಸಿಲ್ಲದೆ ಒಪ್ಪಿಗೆ ಕೊಟ್ಟರಕ್ಕ ಅಂತಾನೆ ದತ್ತ. ಹೌದು, ಹಿಂದೆ ಹಾಗಾಗಿತ್ತು, ಆದರೆ ಇಂಪನ ನನ್ನ ನಿರ್ಧಾರ ತಪ್ಪಾಗಿತ್ತು ಅಂತ ಹೇಳ್ತಿದ್ದಾಳಲ್ವಾ, ಕೊನೆ ಪಕ್ಷ ನೀನು ಇಷ್ಟು ರೂಡಾಗಾದರೂ ಮಾತಾಡಬಾರ್ದು ಅಲ್ವಾ ದತ್ತು, ಅವಳು ಮನಸ್ಸು ಬದಲಾಯಿಸ್ಕೊಂಡ ಹಾಗೆ ನೀನು ಮನಸ್ಸು ಬದಲಾಯಿಸ್ಕೊಳ್ಬಹುದಲ್ವಾ ಅಂತಾಳೆ ಶರು. ಇಲ್ಲ ಅಕ್ಕ, ಮನಸ್ಸೇನು ಬಟ್ಟೆನ ಬದಲಾಯಿಸೋಕೆ, ನೊಂದು ಮುರಿದಿರೋ ಮನಸ್ಸು ಬದಲಾಗಬೇಕಂದ್ರೆ ತುಂಬ ಸಮಯ ಆಗುತ್ತೆ ಅಕ್ಕ, ಕೆಲವೊಂದು ಸಲ ಇಡೀ ಜೀವನನೇ ಕಳಿಬೋದು, ಅದೂ ಕಮ್ಮಿ ಅನಿಸುತ್ತೆ ಅಂತಾನೆ ದತ್ತ. ದತ್ತ ಅವರೇ ಅದು ಅಂತ ಇಂಪನ ಅಂದಾಗ, ಇಂಪನ ನಿನಗೊಂದು ಕ್ಲಾರಿಟಿ ಕೊಡ್ತೀನಿ, ನಾನು ನಿನ್ನ ಮದುವೆ ಆಗ್ತಿರೋದು ಅಮ್ಮ ನಿನ್ನ ಒಪ್ಪಿದ್ರು ಅಂತ, ಅಕ್ಕಂಗೆ ನನ್ನ ಮದುವೆ ಇಷ್ಟ ಅಂತ. ನಿನ್ನ ನಿರ್ಧಾರ ಬದಲಾಗ್ಬೋದು ಇಂಪನ, ಆದರೆ ನನ್ನ ನಿರ್ಧಾರ ಯಾವತ್ತೂ ಬದಲಾಗಲ್ಲ. ನನಗೆ ನಿನ್ನ ಮದುವೆ ಆಗೋ ಯೋಗ್ಯತೆ ಇಲ್ಲ, ನೀನು ಅಂದ್ಕೊಂಡಿರೋ ಹುಡುಗ ನಾನಲ್ಲ, ನಾನು ಮಾಡೋ ಕೆಲಸ ಕೂಡ ನಿನಗೆ ಇಷ್ಟ ಇಲ್ಲ, ಇನ್ನು ಮದುವೆ ದೂರದ ಮಾತು, ನನ್ನ ಮುಖನೂ ಕೂಡ ನೋಡೋಕ್ಕೆ ಇಷ್ಟ ಇಲ್ಲ ಅಂತ ನೀನೇ ಹೇಳಿದ್ದೆ ಅಲ್ವಾ, ಹಾಗೆ ನಿನ್ನ ಮನಸ್ಸು ದಿಢೀರಂತ ಹೇಗೆ ಬದಲಾಯಿತು ಅಂತಾನೆ ದತ್ತ. ಅದು ನೀವು ನನ್ನ ಫೀಲಿಂಗ್ಸ್ಗೆ ಬೆಲೆ ಕೊಟ್ರಿ, ನನಗೆ ಇಷ್ಟ ಇದೆ ಅಂತ ಬಟ್ಟೆ ತಗೊಳ್ಳೋದಕ್ಕೆ ಬೆಂಗಳೂರಿಗೆ ಕಳಿಸಿದ್ರಿ, ಅದಕ್ಕೆ ನಿಮ್ಮ ಒಳ್ಳೆತನ ನೋಡಿ ಅಂತಾಳೆ ಇಂಪನ. ಅದಕ್ಕೆ ಒಳ್ಳೆತನದ ಲೇಪನ ಹಚ್ಚಬೇಡ ಇಂಪನ, ನಿನಗೆ ಹೇಗೆ ಬೇಕೋ ಹಾಗೆ ನಡ್ಕೊಂಡೆ, ನಿನಗೇನು ಬೇಕೋ ಅದನ್ನು ಮಾಡಿದೆ ಅನ್ನೋ ಕಾರಣಕ್ಕೆ ನೀನು ಬದಲಾಗಿದ್ದರೆ ಅದು ಪ್ರೀತಿನೇ ಅಲ್ಲ, ನಿನ್ನ ನಿರ್ಧಾರ ಸರಿನೂ ಇಲ್ಲ. ಯಾಕಂದರೆ ಮುಂದೆ ನಾನು ಯಾವತ್ತೋ ನಿನ್ನ ಮಾತು ಮೀರಿದ್ರೂ ನಿನ್ನ ನಿರ್ಧಾರ ಮತ್ತೆ ಬದಲಾಗುತ್ತೆ, ಮತ್ತೆ ನಿನಗೆ ನಾನು ಸರಿ ಇಲ್ಲ ಅನ್ನಿಸ್ಬೋದು ಇಂಪನ. ನಿನ್ನ ಥರ ನೋಡೋಕ್ಕೆ ಚೆನ್ನಾಗಿದ್ದು ಹುಡುಗರ ಭಾವನೆ ಜೊತೆ ಆಟ ಆಡೋ ಹುಡುಗಿರನ್ನ ಇದೇ ಮೊದಲನೇ ಸ ಬಾರಿ ನಾನು ನೋಡ್ತಿಲ್ಲ. ನನಗೆ.
ಮುಖವಾಡ ಹಾಕ್ಕೊಂಡು ಜೀವನ ಮಾಡೋಕೆ ಬರಲ್ಲ, ಪರಿಸ್ಥಿತಿಗೆ ತಕ್ಕಂಗೆ ಬಣ್ಣ ಬದಲಾಯಿಸೋಕ್ಕೂ ಬರಲ್ಲ. ಈ ಮುಂಚೆ ನಾವು ತಗೊಂಡಿರೋ ನಿರ್ಧಾರ ಸರಿಯಾಗೇ ಇದೆ, ಮುಂದೆ ಕೂಡ ಹಾಗೇ ಇರುತ್ತೆ. ನಿನ್ನ ತೋರಿಕೆ ಆಟ ಯಾವತ್ತೂ ನನ್ನ ಹತ್ರ ಇಟ್ಕೋಬೇಡ ಅಂತಾನೆ ದತ್ತ. ತಿಲಕ್ ಸ್ಮೈಲ್ ಮಾಡ್ತಾನೆ. ದತ್ತ ಅಲ್ಲಿಂದ ಹೋಗ್ತಾನೆ. ಇಂಪನ ತಿಲಕ್ನೇ ನೋಡ್ತಾಳೆ. ತಿಲಕ್ ಸ್ಮೈಲ್ ಮಾಡ್ತಿರ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.